ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವನ ಹೆಸರು Eben byers. ಅಮೆರಿಕದ ಒಂದು ಶ್ರೀಮಂತ ಕುಟುಂಬದಲ್ಲಿ 1880ರಲ್ಲಿ ಹುಟ್ಟಿರ್ತಾನೆ. ಹುಟ್ಟಿದಾಗೆ ಚಿನ್ನದ ಸ್ಪೂನನ್ನ ಬಾಯಲ್ಲಿ ಇಟ್ಕೊಂಡು ಬೆಳೆದಂತ ಇವನಿಗೆ ದುಡ್ಡು ಕಾಸಿನ ಬಗ್ಗೆ ಯಾವುದೇ ಕೊರತೆ ಇರಲಿಲ್ಲ. ಅಮೆರಿಕದ ಯಾಲೆ ಯೂನಿವರ್ಸಿಟಿನಲ್ಲಿ ತನ್ನ ಗ್ರಾಜುಯೇಷನ್ ಮುಗಿಸ್ತಾನೆ. ಆಗಿನ ಕಾಲಕ್ಕೆ ಇದೊಂದು ಪ್ರೆಸ್ಟೀಜಿಯಸ್ ಕಾಲೇಜ್ ಆಗಿತ್ತು. ಅಲ್ಲಿ ಬರೀ VIP, VVIPಗಳ ಮಕ್ಕಳು ಮಾತ್ರನೇ ಓದುವಂತ ಪ್ರತಿಷ್ಠಿತ ಕಾಲೇಜ್ ಇದಾಗಿತ್ತು. ಗ್ರಾಜುಯೇಷನ್ ಆದ್ಮೇಲೆ ಇವನಿಗೆ ಕೆಲಸಕ್ಕೆ ಹೋಗೋ ಅವಶ್ಯಕತೆ ಅಂತೂ ಇರಲಿಲ್ಲ. ಯಾಕಂದ್ರೆ ಅವನ ಫ್ಯಾಮಿಲಿ ಅಷ್ಟು ರಿಚ್ ಆಗಿತ್ತು. ಅದಕ್ಕೆ ಇವನು ತನ್ನ ಫೋಕಸ್ ಎಲ್ಲ ತನ್ನ ಫ್ಯಾಷನ್ ಆದ ಗಾಲ್ಫ್ ಆಟದ ಮೇಲೆ ಇಡ್ತಾನೆ. ಆ ಕಾಲಕ್ಕೆ ಅವನು ವರ್ಲ್ಡ್ ಕ್ಲಾಸ್ ಲೆವೆಲ್ ಗಾಲ್ಫರ್ ಕೂಡ ಆಗ್ತಾನೆ. ಈ ಆಟದಲ್ಲಿ ಅವನು ಎಷ್ಟು ಮುಂದುವರಿತಾನೆ ಅಂದ್ರೆ 1906ರಲ್ಲಿ US amateur ಟೂರ್ನಮೆಂಟ್ನ ಚಾಂಪಿಯನ್ ಕೂಡ ಆಗ್ತಾನೆ. ಇದು ವರ್ಲ್ಡ್ನಲ್ಲೇ ದೊಡ್ಡ ಆಮಚೂರ್ ಟೂರ್ನಮೆಂಟ್ ಆಗಿತ್ತು. ಈ ಟೂರ್ನಮೆಂಟ್ ಅಲ್ಲಿ ಗೆದ್ದವರು ನೆಕ್ಸ್ಟ್ ಪ್ರೊಫೆಷನಲ್ ಗಾಲ್ಫರ್ಗಳಾಗ್ತಾರೆ. Eben ಕೂಡ ಪ್ರೊಫೆಷನಲ್ ಗಾಲ್ಫರ್ ಆಗ್ಬೇಕಾಗಿತ್ತು. ಆದ್ರೆ ಅವರಪ್ಪ ಅದನ್ನ ಬಿಟ್ಟಿಲ್ಲ. ಅವನನ್ನ ಎತ್ತಾಕೊಂಬಂದು ಸಕ್ಸಸ್ಫುಲ್ ಮೆಟಲ್ ಬಿಸ್ನೆಸ್ ಮಾಡೋಕೆ ಆಗ್ತಾರೆ. ಈ ಸ್ಟೀಲ್ ಬಿಸ್ನೆಸ್ ಇಂದಲೇ ಇವರ ಫ್ಯಾಮಿಲಿ ಈ ಲೆವೆಲ್ ರಿಚ್ ಆಗಿತ್ತು. ಸೊ Eben ತನ್ನ ಗಾಲ್ಫ್ ಕೆರಿಯರ್ನ ಬಿಟ್ಟು ಈ ಸಕ್ಸಸ್ಫುಲ್ ಕಂಪನಿಗೆ ಚೇರ್ಮನ್ ಆಗ್ತಾನೆ. ಮೊದಲೇ ರಿಚ್ ಆಗಿದ್ದ Eben ಈಗ ಸೀದಾ ಅಲ್ಟ್ರಾ ರಿಚ್ ಆಗುತ್ತಾನೆ. ಎಷ್ಟು ಹಣ ಸಂಪಾದಿಸ್ತಾನೆ ಅಂದ್ರೆ ಅವನು ಸ್ಪೆಂಡ್ ಮಾಡಿ ಮಾಡಿ ಹಾಕಿದ್ರು ಕರಗದೇ ಇರೋಷ್ಟು ಹಣ ಈಗ ಅವನ ಹತ್ರ ಇತ್ತು. ಇಷ್ಟು ದುಡ್ಡು ಬಂದ್ಮೇಲೆ ಸುಮ್ಮನಿರ್ತಾನ, ಅಷ್ಟೇ ಖರ್ಚು ಕೂಡ ಶುರು ಮಾಡ್ತಾನೆ. ಅಮೆರಿಕಾದಲ್ಲಿ ಬೇರೆ ಬೇರೆ ಕಡೆ ವಿಲಾಗಳನ್ನ, ಅರಮನೆಗಳನ್ನ, ಪ್ರಾಪರ್ಟಿಗಳನ್ನ ಪರ್ಚೇಸ್ ಮಾಡ್ತಾನೆ. ಹಾರ್ಸ್ ರೇಸಿಂಗ್ ಸ್ಟೇಬಲ್ಗಳನ್ನ UK ಮತ್ತು US ಅಲ್ಲೂ ತಗೋತಾನೆ. ಇದು ಸಾಲದು ಅಂತ ಅಮೆರಿಕಾದ ಪಿಟ್ಸ್ಬರ್ಗ್ನಲ್ಲಿ Ford Field most luxurious sports ಸ್ಟೇಡಿಯಂನ ಕೂಡ ತಗೋತಾನೆ. ಅಲ್ಲಿ ಪ್ರೆಸ್ಟೀಜಿಯಸ್ ಪಿಟ್ಸ್ಬರ್ಗ್ನ ಪ್ರೊಫೆಷನಲ್ ಟೀಮ್ಗಳು ಬೇಸ್ಬಾಲ್ ಆಡ್ತಿತ್ತು. ಇಷ್ಟೆಲ್ಲ ಆಡಂಬರದ ವಸ್ತುಗಳನ್ನ ತಗೊಳ್ಳೋ ಜೊತೆಗೆ ಇವನೊಬ್ಬ ಪಕ್ಕಾ ಬಿಸ್ನೆಸ್ ಮ್ಯಾನ್ ಮತ್ತೆ ಪ್ರಭಾವಿ ವ್ಯಕ್ತಿ ಕೂಡ ಆಗ್ತಾನೆ. ದೊಡ್ಡ ದೊಡ್ಡ ಪ್ರಭಾವಿ ವ್ಯಕ್ತಿಗಳ ಜೊತೆ ದಿನನಿತ್ಯ ಓಡಾಟ ನಾರ್ಮಲ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಕೋಕೋ ಕೋಲಾ ಕಂಪನಿಯ ಚೇರ್ಮನ್ಗಳ ಜೊತೆಗೂ ಇವನ ಸ್ನೇಹ ಬೆಳೆದಿತ್ತು. ಈಬನ್ನ ಲೈಫಲ್ಲಿ ಎಲ್ಲಾನು ಚೆನ್ನಾಗಿತ್ತು ಅಂಟಿಲ್ 1927ರವರೆಗೂ. ಆಗ ಅವನ ವಯಸ್ಸು 47 ವರ್ಷ ಆಗಿತ್ತು. ಬಿಸ್ನೆಸ್ ಅಲ್ಲಿ ಎಲ್ಲಾ ತರದ ಸಕ್ಸಸ್ ಆಗಿದ್ದ ಈಬನ್ಗೆ ಈಗ ಸ್ವಲ್ಪ ಬ್ರೇಕ್ ಬೇಕಾಗಿತ್ತು. ಯಾಲೆ ಯೂನಿವರ್ಸಿಟಿನಲ್ಲಿ ನಡೆಯುವಂತ ಫುಟ್ಬಾಲ್ ಟೂರ್ನಮೆಂಟ್ ನೋಡೋಕೆ ಪಿಟ್ಸ್ಬರ್ಗ್ ಇಂದ ಕೈನೆಟಿಕ್ಗೆ ಟ್ರೈನ್ ನಲ್ಲಿ ಹೋಗ್ತಾನೆ. ಮ್ಯಾಚ್ ನೋಡ್ತಾನೆ. ಆಮೇಲೆ ಮ್ಯಾಚ್ ನೋಡ್ಕೊಂಡು ಮತ್ತೆ ಪಿಟ್ಸ್ಬರ್ಗ್ಗೆ ರಿಟರ್ನ್ ಹೋಗೋಕೆ ಟ್ರೈನ್ ಹತ್ತಾನೆ. ಇದು ತುಂಬಾ ಲಾಂಗ್ ಜರ್ನಿ ಆಗಿತ್ತು. ಆಲ್ಮೋಸ್ಟ್ 12 ಅವರ್ ಜರ್ನಿ ಆಗಿರುತ್ತೆ. ಅದಕ್ಕೆ Eben ಮೊದಲೇ ತನಗಾಗಿ ಫಸ್ಟ್ ಕ್ಲಾಸ್ ಟಿಕೆಟ್ ನ ಬುಕ್ ಮಾಡಿರ್ತಾನೆ.
ಈ ಫಸ್ಟ್ ಕ್ಲಾಸ್ ಬೋಗಿಗಳಲ್ಲಿ ಪ್ಯಾಸೆಂಜರ್ಸ್ ಮಲ್ಕೊಳ್ಳೋಕೆ ಅಂತ ಸ್ಲೀಪಿಂಗ್ ಬಂಕ್ ಮತ್ತೆ ಪ್ಯಾಡ್ಗಳಿರುತ್ತೆ. Eben ಮೇಲಿರೋ ಸ್ಲೀಪಿಂಗ್ ಪ್ಯಾಡ್ ಮೇಲೆ ಹೋಗಿ ಮಲ್ಕೋತಾನೆ. ಹಾಗೆ ನಿದ್ದೆ ಮಾಡ್ತಾನೆ. ಟ್ರೈನ್ ಪಿಟ್ಸ್ಬರ್ಗ್ನ ದಾರಿಲಿರುತ್ತೆ. Eben ಬೆಡ್ ಮೇಲೆ ನಿದ್ದೆಯಲ್ಲಿ ಉರುಳಾಡ್ತಾ ಬೆಡ್ ಮೇಲಿಂದ ಕೆಳಗೆ ಲೆಫ್ಟ್ ಸೈಡ್ ಇಂದ ಬಿದೋಗ್ಬಿಡ್ತಾನೆ. ಆಮೇಲೆ ಈಬನ್ಗೆ ತಟ್ಟಂತ ಎಚ್ಚರಿಕೆ ಆಗುತ್ತೆ. ಎದ್ದು ನಿಂತ್ಕೋತಾನೆ. ಏನೂ ಆಗಿಲ್ಲ ಅಂತ ಅನ್ಕೊಂತಾನೆ. ಆದ್ರೆ ಅವನ ಲೆಫ್ಟ್ ಸೈಡ್ ಶೋಲ್ಡರ್ ಭಯಂಕರ ಪೇನ್ ಸ್ಟಾರ್ಟ್ ಆಗುತ್ತೆ. ಅವನ ಮೂಳೆಗೆ ಏಟ್ ಬಿದ್ದಿತ್ತು. ಬಿಡು, ಏನೂ ಇಲ್ಲ ಅಂತ ಅನ್ಕೊಂಡು ಮತ್ತೆ ಮೇಲೋಗಿ ಸ್ಲೀಪಿಂಗ್ ಪ್ಯಾಡ್ ಮೇಲೆ ಹೋಗಿ ನೋವಲ್ಲೇ ಮಲ್ಕೋತಾನೆ. ಆಮೇಲೆ ಒಂದಷ್ಟು ಗಂಟೆಗಳಾದ್ಮೇಲೆ ಅವನು ಪಿಟ್ಸ್ಬರ್ಗ್ ಸ್ಟೇಷನ್ಗೆ ಬಂದು ಇಳ್ಕೋತಾನೆ. ಲೆಫ್ಟ್ ಭುಜದಲ್ಲಿ ಇನ್ನೂ ತುಂಬಾ ನೋವು ಆಗೇ ಇರುತ್ತೆ. ಅವನು ಸೀದಾ ಮನೆಗೆ ಹೋಗಿ ಅವನ ಲಗೇಜ್ ಎಲ್ಲ ಇಟ್ಟು ಅಲ್ಲಿಂದ ಅವನು ಫಿಸಿಯೋಥೆರಪಿ ಡಾಕ್ಟರ್ ಹತ್ರ ಹೋಗ್ತಾನೆ. ಡಾಕ್ಟರ್ ಹತ್ರ ಹೋಗಿ ತನ್ನ ಭುಜದ ನೋವಿಗೆ ಏನಾದ್ರೂ ಮಾಡಕ್ಕಾಗುತ್ತಾ ಅಂತ ಕೇಳ್ತಾನೆ. ಆ ಡಾಕ್ಟರ್ ಅವನ ಭುಜನ ಚೆಕ್ ಮಾಡ್ತಾನೆ. ಭುಜದ ಸ್ಟ್ರಕ್ಚರ್ ನಲ್ಲಿ ಏನಾದ್ರೂ ಡ್ಯಾಮೇಜ್ ಇದೆಯಾ ಅಂತ ಚೆಕ್ ಮಾಡ್ತಾನೆ. ಆದ್ರೆ ಏನೂ ಗೊತ್ತಾಗಲ್ಲ. ಆದ್ರೆ ನೋವಂತೂ ಇತ್ತು. ಏನ್ ಮಾಡೋದು ಅಂತ ಯೋಚನೆ ಮಾಡಿದ ಡಾಕ್ಟರ್, ನೋಡು Eben, ಮಾರ್ಕೆಟ್ ನಲ್ಲಿ ಹೊಸ ಪ್ರಾಡಕ್ಟ್ ಬಂದಿದೆ, ಆದ್ರೆ ಇದು ತುಂಬಾ ಎಕ್ಸ್ಪೆನ್ಸಿವ್. ಹೇಗೂ ನಿನ್ನ ಹತ್ರ ದುಡ್ಡು ಕಾಸಿಗೆ ಏನು ಕೊರತೆ ಇಲ್ಲ, ಅದಕ್ಕೆ ನಿನಗೆ ಅದನ್ನ ಕೊಡಬೇಕು ಅಂತ ಅನ್ಕೊಂತಿದ್ದೀನಿ. ಅದರ ಹೆಸರು ರೇಡಿಯೋಥಾರ್. ಇದು ನೋವನ್ನ ಕಮ್ಮಿ ಮಾಡುತ್ತೆ ಮತ್ತೆ ನಿನ್ನ ಎನರ್ಜಿನ ಕೂಡ ಬೂಸ್ಟ್ ಮಾಡುತ್ತೆ. ಅದಕ್ಕೆ ನೀನು ಒಂದ್ಸಲ ಇದನ್ನ ಟ್ರೈ ಮಾಡಬೇಕು ಅಂತ ಹೇಳ್ತಾನೆ. ಈಬನ್ಗೆ ತುಂಬಾ ಎಕ್ಸೈಟ್ ಆಗುತ್ತೆ. ಈ ಔಷಧಿನ ತಗೋಬೇಕು ಅನ್ಕೊಂತಾನೆ. ಅವನು ಕೂಡ ಅದಕ್ಕೆ ಓಕೆ ಡನ್, ತಗೋತೀನಿ ಅಂತ ಹೇಳ್ತಾನೆ. ಆಮೇಲೆ ಡಾಕ್ಟರ್ ಅವನಿಗೆ ಪ್ರಿಸ್ಕ್ರಿಪ್ಷನ್ ಬರೆದು ಕೊಡ್ತಾರೆ. Eben ಕೂಡ ಮೆಡಿಕಲ್ ಶಾಪ್ಗೆ ಹೋಗಿ ಈ ರೇಡಿಯೋಥಾರ್ನ ಒಂದು ಚಿಕ್ಕ ಬಾಟಲ್ನ ತಗೋತಾನೆ. ಮನೆಗೆ ಹೋಗಿ ಪ್ರಿಸ್ಕ್ರಿಪ್ಷನ್ ಅಲ್ಲಿ ಇರೋ ತರ ಒಂದು ಚಿಕ್ಕ ಸ್ಪೂನ್ ಅಲ್ಲಿ ಕುಡಿತಾನೆ. ಕುಡಿದ ತಕ್ಷಣನೇ ಅವನಿಗೆ ಅವನ ಬಾಡಿನಲ್ಲಿ ಒಂದು ಎನರ್ಜಿ ಫೀಲ್ ಆಗುತ್ತೆ. ಅವನ ಭುಜದ ನೋವು ಕೂಡ ಕಮ್ಮಿ ಆಗೋಕೆ ಶುರು ಆಗುತ್ತೆ. ಸೊ ಅದರಿಂದ ಅವನಿಗೆ ಡೈಲಿ ಹೆಲ್ತಿ ಫೀಲ್ ಆಗ್ತಿರುತ್ತೆ. ಭುಜದ ನೋವು ಹೋಗೋದ್ರ ಜೊತೆಗೆ ಅವನ ಬಾಡಿಲೂ ಕೂಡ ಹೊಸ ಎನರ್ಜಿ ಫೀಲ್ ಆಗ್ತಿದ್ದ, ಹೆಲ್ತಿ ಫೀಲ್ ಆಗ್ತಿದ್ದ, ಫಿಟ್ ಅಂಡ್ ಫೈನ್ ಆಗ್ತಿದ್ದ. ಇದೆಲ್ಲ ಈ ಟಾನಿಕ್ ಇಂದಾನೆ ಅಂತ ಅನ್ಕೊಂಡು ಇದನ್ನ ಕುಡಿಯೋದು ಇನ್ನೂ ಜಾಸ್ತಿ ಮಾಡ್ತಾನೆ. ಡಾಕ್ಟರ್ ಹೇಳಿರೋ ಅಷ್ಟು ಕುಡಿಯೋದು ಬಿಟ್ಟು ದಿನಕ್ಕೆ 3 ಬಾಟಲ್ ರೆಡಿಥಾರ್ನ ಟಾನಿಕ್ ಕುಡಿಯೋಕೆ ಶುರು ಮಾಡ್ತಾನೆ. ಇದೊಂದು ಅಡಿಕ್ಷನ್ ಆಗೋಗಿತ್ತು. ಅದೆಷ್ಟೋ ವರ್ಷಗಳ ಕಾಲ ಹೀಗೆ ಕಂಟಿನ್ಯೂ ಆಗುತ್ತೆ. ಆದ್ರೆ ಒಂದಿನ ಅವನ ಗಲ್ಲ ಕೊಳೆಯಕ್ಕೆ ಶುರು ಆಗುತ್ತೆ. ಅದೆಷ್ಟು ಕೊಳ್ತೋಗುತ್ತೆ ಅಂದ್ರೆ ಅದು ಹಾಗೆ ಕೆಳಗೆ ಬಿದ್ದೋಗುತ್ತೆ. ಲಿಟ್ರಲಿ 1931ರಲ್ಲಿ ಅವನ ಗಲ್ಲ ಅವನ ಮುಖದಿಂದನೇ ಕಳಚಿ ಬಿದ್ದೋಗುತ್ತೆ. ಇದ್ಯಾಕೆ ಆಯ್ತು ಅಂದ್ರೆ ಬೇಸಿಕಲಿ ಈ ರೇಡಿಥಾರ್ನ ಟಾನಿಕ್ ಮಾಡಿರೋದೇ ರೇಡಿಯೋ ಆಕ್ಟಿವ್ ವಾಟರ್ನಿಂದ. ಸೊ ಅರ್ಲಿ 19ನೇ ಶತಮಾನದಲ್ಲಿ ರೇಡಿಯೋ ಆಕ್ಟಿವ್ ಎಲಿಮೆಂಟ್ ರೇಡಿಯಂನ ಒಂದು ಔಷಧ ಅನ್ಕೊಂಡಿದ್ರು. ಇದನ್ನ ಯೂಸ್ ಮಾಡಿದ್ರೆ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ ಅಂತ ಅನ್ಕೊಂಡಿದ್ರು. ಇದನ್ನ ಯೂಸ್ ಮಾಡಿ ಅದೆಷ್ಟೋ ಔಷಧಗಳು ಮಾಡಿದ್ರು. ಅದರಲ್ಲಿ ಈ ರೆಡಿತಾರ್ ಕೂಡ ಒಂದು. ಇದರಲ್ಲಿ ಇದ್ದಿದ್ದು ಬರೀ ರೇಡಿಯಂ ಮತ್ತೆ ನೀರು ಅಷ್ಟೇ. Eben 3 ವರ್ಷದಲ್ಲಿ 1400 ಬಾಟಲ್ಗಳನ್ನ ಕುಡ್ದಿದ್ದ.
ಇದರಿಂದ ಅವನ ದೇಹ ಒಳಗಿಂದಾನೇ ಕೊಳೆಯೋಕೆ ಸ್ಟಾರ್ಟ್ ಆಗಿತ್ತು. ಯಾವಾಗ ಅವನ ಗಲ್ಲ ಅವನ ಮುಖದಿಂದ ಕಳಚ್ಕೊಂಡು ನ್ಯಾತಾಡೋಕೆ ಶುರು ಆಯ್ತು, ಡಾಕ್ಟರ್ಗಳು ಆಪರೇಷನ್ ಮಾಡಿ ಅದನ್ನ ಮುಖದಿಂದ ಬೇರೆ ಮಾಡ್ತಾರೆ. ಅವನ ಎಲ್ಲಾ ಬಾಡಿ ಪಾರ್ಟ್ಗಳು ಕೂಡ ಕಳಚಿಕೊಳ್ಳೋಕೆ ಶುರುವಾಗಿತ್ತು, ಕೈಕಾಲುಗಳು ಹಾಗೆ. ಇದರಿಂದ ಅವನಿಗೆ ಯಾವುದೇ ತರ ಪೇನ್ ಕೂಡ ಆಗ್ತಿರ್ಲಿಲ್ಲ. ಇವನ ಪರಿಸ್ಥಿತಿ ನೋಡಿದ ಮೀಡಿಯಾ ಅದನ್ನ ನ್ಯೂಸ್ ಹೆಡ್ಲೈನ್ಸ್ ಅಲ್ಲಿ ಪಬ್ಲಿಷ್ ಮಾಡ್ತಾರೆ. ಈ ರೆಡಿಥಾರ್ ಎಷ್ಟು ಡೇಂಜರಸ್ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗುತ್ತೆ. ಇಷ್ಟೆಲ್ಲ ಆಗುವಷ್ಟೊತ್ತಿಗೆ Eben ಪೂರ್ತಿ ಬೆಡ್ ಮೇಲೆನೆ ಅರ್ಧಕ್ಕರ್ಧ ಬದುಕಿದ್ದೇ ಕೊಳ್ತೋಗಿದ್ದ. ಅವನ ತಲೆಬುರುಡೆ ಕೂಡ ಕೊಳೆಯೋಕೆ ಶುರುವಾಗಿತ್ತು. ಅವನ ತಲೆಬುರುಡೆಯಲ್ಲಿ ದೊಡ್ಡ ದೊಡ್ಡ ಹೋಲುಗಳಾಗಿ ಒಳಗಿದ್ದ ಮೆದುಳು ಕೂಡ ಕಾಣಿಸ್ತಿತ್ತು. ಕೊನೆಗೆ 1932ರಲ್ಲಿ Eben ಸತ್ತೋಗ್ತಾನೆ. ಅವನ ದೇಹನ ಪಿಟ್ಸ್ಬರ್ಗ್ ನಲ್ಲಿ ಹೂತಾಕ್ತಾರೆ. ಇವನ ದೇಹನ ರೇಡಿಯೋ ಆಕ್ಟಿವ್ ತಡೆಯುವಂತ ಬಾಕ್ಸ್ ನಲ್ಲಿ ಇಟ್ಟು ಹೂತಾಕ್ತಾರೆ. ಈ ಬಾಕ್ಸ್ ಅನ್ನ ಸ್ಪೆಷಲ್ ಆಗಿ ರೇಡಿಯೋ ಆಕ್ಟಿವ್ ತಡೆಯೋಕೆ ಅಂತಾನೆ ಡಿಸೈನ್ ಮಾಡಿರ್ತಾರೆ. Eben ಬಾಡಿಯಿಂದ ರೇಡಿಯೇಷನ್ ಬರೋದನ್ನ ತಡೆಯೋದೇ ಇದರ ಉದ್ದೇಶ ಆಗಿತ್ತು. ಇದಾಗಿ ಸುಮಾರು 20 ವರ್ಷ ಆದ್ಮೇಲೆ ಅಂದ್ರೆ 1965ರಲ್ಲಿ ಸೈಂಟಿಸ್ಟ್ಗಳು ಇವನ ಸ್ಕೆಲಿಟನ್ನ ಎಕ್ಸಾಮಿನ್ ಮಾಡ್ತಾರೆ. ಆದ್ರೆ ಅವರಿಗೆ ಈ ಬಾಡಿಯಿಂದ ಸೇಮ್ ಅಮೌಂಟ್ ರೇಡಿಯೇಷನ್ ಆಚೆ ಬರೋದನ್ನ ಅವರು ಡಿಸ್ಕವರ್ ಮಾಡ್ತಾರೆ. ಈ ರೇಡಿಯೇಷನ್ ಆಯಸ್ಸು ಮಿನಿಮಮ್ ಅಂದ್ರೂ 1500 ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಬೇಕಾದ್ರೂ ಆಗಿರ್ಬೋದು. ಸೊ ಇದರ ಅರ್ಥ ಈಬನ್ನ ಬಾಡಿಯಿಂದ ಸಾವಿರಾರು ವರ್ಷ ಕಳೆದ್ರೂ ರೇಡಿಯೇಷನ್ ಆಕ್ಟಿವ್ ಆಗೇ ಇರುತ್ತೆ. ಈ ಫೋಟೋದಲ್ಲಿ ಕಾಣ್ತಿರೋದು ಈಬನ್ನ ಜಾಲೈನ್ ಅಂದ್ರೆ ಗಲ್ಲವನ್ನ ರಿಮೂವ್ ಮಾಡಿದಾಗ ಅವನಿದ್ದ ಪರಿಸ್ಥಿತಿ. ಇದಾದ್ಮೇಲೆ ಅವನು ಮತ್ಯಾವತ್ತೂ ಮೇಲೆ ಎದ್ದೇ ಇಲ್ಲ.